Hi PrakashaDarshana. ನಮ್ಮ PrakashaDarshana YouTube ಚಾನಲ್ಗೆ ಯಾರಾದರೂ ಇಲ್ಲ ಅಂದರೆ ಹೊಸೊಬ್ರು ಯಾರಾದರೂ ಲೈವ್ ನೋಡಿದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ಥರ ಲೈವ್ಗೆ ಬಂದು ಈ ಲೈವ್ಗೆ ಒಂದು ಲೈಕ್ ಕೊಟ್ಟು ನಮ್ಮ ಲೈವ್ ಜೊತೆ ಮಾತಾಡಿ ಸ್ವಲ್ಪ ಹೊತ್ತು. ಸಾರಿ, ಸ್ವಲ್ಪ ಹೊತ್ತು ಯಾಕೆ, ಒಂದೆರಡು ಮಾತಾಡಿ ಹೋಗಿ ನೀವು ನಿಮ್ಮ ಕೆಲಸದಲ್ಲಿ. ಯಾರಾದರೂ ಫ್ರೀ ಇದ್ದರೆ ಬಂದು ಮಾತಾಡಿ. ಮತ್ತು ಎಲ್ಲ ಹೇಗಿದ್ದೀರಾ? ಊಟ ಆಯಿತಾ ನಿಮ್ಮದು ಎಲ್ರದ್ದು? ಊಟ ಆಯಿತಾ ನಿಮ್ದು ಎಲ್ರದ್ದು? ಆವಾಗ ಲೈವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಒಂದು ಏಳು ಏಳುವರೆ ಗಂಟೆಗೆ. ಇವಾಗ ಮಾಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ಆದರೂ ಯಾರು ಬರ್ತಾರೆ ಅವ್ರ ಜೊತೆ ಮಾತಾಡಿ ಲೈವ್ ಎಂಡ್ ಮಾಡ್ತೀನಿ ಅಂತ. ಯಾರದ್ದು ಲೈಕ್ ಕೊಟ್ಟಿದ್ದು ನಿಮಗೆ? ಹನ್ನೆರಡು ಜನ ಒಮ್ಮೆ.
ಯಾರಿದ್ದೀರಾ ಮಾತಾಡಿ, ಹೇಗಿದ್ದೀರಾ? ಮತ್ತೆ ಹೊಸೊಬ್ರು ಏನಾದರೂ ನಾನು ಲೈವ್ ನೋಡ್ತಾ ಇದ್ರೆ ಈಗಲೇ ಹೋಗಿ ನಮ್ಮ Prakashadarshana YouTube channel subscribe ಆಗಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಿಂದ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ಬೇಜಾರಲ್ಲಿದ್ದಾಗ ಹೋಗಿ ನನ್ನ ವೀಡಿಯೋಸ್ನ ನೋಡಿ ಖುಷಿಯಾಗಿರಿ, ಸಂತೋಷವಾಗಿರಿ. ಊಟ ಆಯ್ತಾ ನಿಮ್ಮದು? ಏನು ಯೋಚಿಸ್ತಾ ಇದ್ದೀರಾ? ಏನು ಯೋಚಿಸ್ತಾ ಇದ್ದೀರಾ ಹೇಳಿ. ಯಾಕೆ ಹೈಡಲ್ಲಿದ್ದೀರಾ ಹೇಳಿ. ಏನು ಯೋಚಿಸ್ತಾ ಇದ್ದೀರಾ ಹೇಳಿ. ಯಾಕಪ್ಪ ಯಾರಿಗೆ ಕಾಯ್ತಾ ಇದ್ದೀರಾ ಏಳು ಜನ? Thank you ನನ್ನ ಲೈವನ್ನು ಹೇಳಿದ್ದು ನೋಡ್ತಾ ನೋಡ್ತಾ ಇರೋದಕ್ಕೆ. ಒಂದು ಹತ್ತು ನಿಮಿಷ ಲೈವ್ ಮಾಡಿ ಯಾರು ಬರ್ತಾರೆ ಅವ್ರ ಜೊತೆ ಮಾತಾಡಿ ಲೈವ್ ಎಂಡ್ ಮಾಡೋಣ ಅಂತ ಲೈವ್ ಮಾಡಿದ್ದೆ ಅಷ್ಟೇ. ಏನಾಗಿದೆ ಗೊತ್ತಾಗ್ತಿಲ್ಲ, ಕಮೆಂಟ್ ಶೋ ಆಗ್ತಾ ಇಲ್ಲ ಯಾರ್ದು. ಯಾಕೋ ಗೊತ್ತಾಗ್ತಾ ಇಲ್ಲ. ಮೊದಲೆಲ್ಲ ಲೈವ್ ಮಾಡಬೇಕಾದ್ರೆ ತುಂಬ ಖುಷಿ ಆಗ್ತಾಯಿತ್ತು. ಆದರೆ ಇವಾಗ ಏನಾಗ್ತದೆ ಅಂತ ಹೇಳಿದರೆ ಲೈವ್ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಅದು ಲೈವ್ ಮಾಡಲಿಕ್ಕೆ ಕೂತ್ಕೊಳ್ಳುವಾಗ ಏನೋ ಒಂಥರ ನೋವಾದಾಗ ಆಗೋದು ಯಾಕೆ ಗೊತ್ತಿಲ್ಲ. ಅದಕ್ಕಾಗಂತ ಲೈವ್ ಮಾಡೋದು ಬೇಡ ಅಂತ ಅನಿಸೋದಿಲ್ಲ. ಅದು ಯಾಕೆ ಹಾಗೆ ಅನ್ನಿಸ್ತಾ ಇದೆ ಗೊತ್ತಾಗ್ತಿಲ್ಲ. ಅದು ಏನಕ್ಕೆ ಹಾಗೆ ಅನ್ನಿಸ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ. ಇರಲಿ. ಯಾರೋ ಒಂದು ಲೈಕ್ ಕೊಟ್ಟಿದ್ದಾರೆ, thank you ನಿಮಗೆ. ಬಂದು ಮಾತಾಡಿ. ಊಟ ಆಯಿತಾ ನಿಮ್ಮದು? ಏನು ಊಟ ಮಾಡಿದ್ರಿ? ಏನು ಸ್ಪೆಷಲ್?
ಹೊಸೊಬ್ರು ಏನಾದರೂ ನಾನು ಲೈವ್ ನೋಡ್ತಾ ಇದ್ದರೆ ಈಗಲೇ ಹೋಗಿ ನಮ್ಮ PrakashaDarshana ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಆಲ್ ಆಲ್ ಅಂತ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ಯಾರು ನನ್ನ ಲೈವ್ ನೋಡ್ತಾ ಇದ್ದಾರೆ ಇವಾಗ ಹೈಡಲ್ಲಿದ್ದು ಹೇಳಿ. ನಿಮ್ಮದು ಹೊಸೊಬ್ರು ಏನಾದರೂ ನೋಡ್ತಾ ಇದ್ದೀರಾ ಅಥವಾ ನನ್ನ ಸಬ್ಸ್ಕ್ರೈಬರ್ಸ್ ನೋಡ್ತಾ ಇದ್ದೀರಾ? ನಾಲ್ಕು ಜನ ಇದ್ದೀರಾ, ಮಾತಾಡಿ. ಇನ್ನೊಂದು ಮೂರು ನಿಮಿಷದಲ್ಲಿ ಎಂಡ್ ಮಾಡ್ತೀನಿ ಲೈವ್. ಮಾವಿನ ಮರವೇ ಮಾವಿನ ಮರವೇ ನನ್ನ ಮರತೆಯ, ಮಾವಿನ ಮರವೇ ಮಾವಿನ ಮರವೇ ನನ್ನ ಮರತೆಯ. ಸಂಜು ಮತ್ತು ಗೀತಾ ಹೇಳಬೇಕು ಅಂತ ಬರೆದಾಗಿದೆ ಈ ಬ್ರಹ್ಮ. ಯಾವ ಸಾಂಗು ಫುಲ್ ಬರೋದಿಲ್ಲ, ಅರ್ಧ ಅರ್ಧ ಬರೋದು, ಅರ್ಧನೂ ಬರ್ತಾ ಇಲ್ಲ, ಸುಮ್ಮನೆ ಹೇಳೋದಷ್ಟೇ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ಹೇ ಆಹಾ ತನನಾನನನನನನನನನ. ಕೆಂದು ಕದಲಿ. ಯಾವ ಸಾಂಗ್ ಬರ್ತಾ ಇಲ್ಲ ಸರಿಯಾಗಿ, ಸುಮ್ಮನೆ.
ಹತ್ತು ಜನ ಹೈಡಲ್ಲಿದ್ದೀರಾ, ಯಾಕೆ ಮಾತಾಡ್ತಾ ಇಲ್ಲ ಹೇಳಿ? ಯಾರೋ ಇಬ್ಬರು ಲೈಕ್ ಕೊಟ್ಟಿದ್ದಾರೆ, ಯಾರೋ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ನಿಮಿಷ ಇದೆ, ಬನ್ನಿ. ಹತ್ತು ನಿಮಿಷ ಆಗ್ತಾ ಇಲ್ಲ. Thank you ಇಷ್ಟೊತ್ತು ನನ್ನ ಲೈವನ್ನು ಹೈಡಲ್ಲಿದ್ದು ನೋಡ್ತಾ ನೋಡ್ತಾ ಇದ್ದಿದ್ದಕ್ಕೆ ಧನ್ಯವಾದಗಳು ನಿಮಗೆ. ಒಳ್ಳೆಯದಾಗಲಿ, ಶುಭವಾಗಲಿ, ಮಂಗಲವಾಗಲಿ. ಯಾರು ಬರಲಿಲ್ಲ ಅಂತ ನೀವು ಕಾಯ್ತಾ ಇದ್ದೀರಿ ಅಂತ ಅನ್ನಿಸ್ತಾ ಇದೆ, ಪರವಾಗಿಲ್ಲ. Universe bless you, universe bless you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ, ನಿಮ್ಮೆಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ. ಆದಷ್ಟು ಬೇಗ ನಿಮಗೆ ಮದುವೆ ಆಗಿಲ್ಲ ಅಂದರೆ ಒಂದು ಒಳ್ಳೆ ಹುಡುಗಿ ಸಿಗಲಿ. ಆದಷ್ಟು ಬೇಗ ನಿಮಗೆ ಮದುವೆ ಆಗಿಲ್ಲ ಅಂತ ಹೇಳಿದರೆ ಒಂದು ಒಳ್ಳೆ ಹುಡುಗಿ ಸಿಗಲಿ. ಆಮೇಲೆ ಎಲ್ಲ ಒಳ್ಳೆಯದಾಗಲಿ ನಿಮಗೆ. ಮತ್ತು ಮದುವೆ ಆಗಿಲ್ಲ ಅಂತೇಳಿದರೆ ಒಳ್ಳೆ ಹುಡುಗ ಸಿಗಲಿ, ಒಳ್ಳೆ ಹುಡುಗಿ ಸಿಗಲಿ. ಮಕ್ಕಳಾಗಲಿಲ್ಲ ಅಂದರೆ ಒಳ್ಳೆ ಮಕ್ಕಳಾಗಲಿ. ಈ ಥರ ಹೇಳ್ತಾ ಇದ್ದೀನಿ, ಏನು ಅನ್ಕೊಳ್ಬೇಡಪ್ಪ. ಸುಮ್ಮನೆ ಯಾರು ಬರ್ತಾ ಇಲ್ಲ ಲೈವ್ಗೆ, ಸುಮ್ಮನೆ ಒಂದು ಖುಷಿಯಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಎಲ್ಲ ಒಳ್ಳೇದಾಗಲಿ ಅಂತ ಅಷ್ಟೇ. ಯೂನಿವರ್ಸ್ ಬ್ಲೆಸ್ you. ನಿಮ್ಮೆಲ್ಲ ಆಸೆ ಪೂರ್ತಿ ಆಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ, ಎಲ್ಲ ನಿಮ್ಮ ನೋವು ಬೇಜಾರು ಏನೇ ಇದ್ದರೂ ಮನಸ್ಸಿಂದ ದೂರ ಹೋಗಲಿ. ಹಾಗೆ ಥರ ಅದೇ ಥರ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಸಂತೋಷದ ದಿನವಾಗಲಿ. ಎರಡು ಸಾವಿರದ ಇಪ್ಪತ್ತಾರು ನೀವು ಖುಷಿಯಾಗಿರುವಂಥ ದಿನ ಆಗಲಿ. ನಿಮ್ಮೆಲ್ಲ ವಿಶಸ್ ಫುಲ್ಫಿಲ್ ಆಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ, ನಿಮ್ಮೆಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ. ಯೂನಿವರ್ಸ್ ನಿಮ್ಮ ಜೊತೆ ಇರಲಿ, ಯೂನಿವರ್ಸ್ ನಿಮಗೆ ಒಳ್ಳೆಯ ಆರೋಗ್ಯ ಕೊಡಲಿ, ಯೂನಿವರ್ಸ್ ನಿಮಗೆ ಹಣ ಕೊಡಲಿ, ಯೂನಿವರ್ಸ್ ನಿಮಗೆ ಅವಕಾಶ ಕೊಡಲಿ, ಯೂನಿವರ್ಸ್ ನಿಮಗೆ ಒಳ್ಳೆಯ ಸ್ನೇಹಿತರನ್ನು ಕೊಡಲಿ, ಯೂನಿವರ್ಸ್ ನಿಮಗೆ ನಿಮ್ಮ ಇಟ್ಟ ಹೆಜ್ಜೆಯಲ್ಲೆಲ್ಲ ಹೊಸತನ ಸಿಗಲಿ. ನಿಮಗೆ ಮದುವೆ ಆಗಿಲ್ಲ ಅಂತೇಳಿದರೆ ನಿಮಗೆ ಆತ್ಮ ಸಂಗಾತಿ ಸಿಗಲಿ, ಅದೇ ಥರ ಒಳ್ಳೆ ಫ್ರೆಂಡ್ಸ್ ಸಿಗಲಿ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಸಿಗಲಿ. Thank you ಇಷ್ಟೊತ್ತು ನನ್ನ ಲೈವನ್ನು ಹೈಡಲ್ಲಿದ್ದು ನೋಡ್ತಾ ಇರೋದಕ್ಕೆ ನಿಮಗೆ thank you. ನನ್ನ ಲೈವನ್ನು ಎಂಡ್ ಮಾಡ್ತಾ ಇದ್ದೀನಿ, ಮತ್ತೊಮ್ಮೆ ಲೈವ್ ಮಾಡ್ತೀನಿ. ಯಾರಾದರೂ ಫ್ರೀ ಇದ್ದರೆ ಬಂದು ಮಾತಾಡಿ ಆಯಿತಾ, ಅಷ್ಟೇ ಸಾಕು, ನನಗೇನು ಬೇಡಪ್ಪ ಏನು. ಯಾರಾದರೂ ಫ್ರೀ ಇದ್ದರೆ ಬಂದು ಒಂದೆರಡು ಮಾತಾಡಿದರೆ ಅಷ್ಟು ಸಮಾಧಾನ, ಅಷ್ಟು ಸಾಕು. ನಾನು ವಾಚ್ ಅವರ್ ಬೇಕು ಅಂತ ಲೈವ್ ಮಾಡೋದನ್ನು ಯಾವಾಗಲೇ ನಿಲ್ಲಿಸಿದ್ದೀನಿ, ಅದು ವೇಸ್ಟ್ ಅಂತ ನನಗೆ ಅನ್ನಿಸ್ತಾ ಇದೆ ಇವಾಗ. ಯಾಕೆ ಅಂತೇಳಿದರೆ ಸರಿಯಾದ ಒಂದು ಟೈಮ್ಗೆ ನಾನು ಲೈವ್ ಮಾಡ್ತಾಯಿಲ್ಲ. ಆ ಥರ ಮಾಡಬೇಕು ಅಂದರೆ ನಾನು ತುಂಬ ಜನರ ಲೈವ್ಗೆ ಹೋಗಬೇಕು, ಅಲ್ಲಿ ಗಂಟೆಗಟ್ಟಲೆ ಇರಬೇಕು, ನನ್ನ ಲೈವ್ಗೆ ಬನ್ನಿ ಅಂತ ಬೇಡ್ಕೊಳ್ಬೇಕು, ಅವ್ರು ಬರುವುದು, ನಾನು ಹೋಗೋದು, ಒಮ್ಮೊಮ್ಮೆ ನಾನು ಹೋಗದೇ ಇರುವುದು, ಆಮೇಲೆ ತುಂಬ ಸಮಸ್ಯೆ ಆಗ್ತದೆ. ಅದರಿಂದ ನಾವು ಅಷ್ಟು ಸಪೋರ್ಟ್ ಮಾಡ್ತೀವಿ, ಆದರೆ ಅವ್ರು ಬರ್ತಾಯಿಲ್ಲ, ಆ ಥರ ಎಲ್ಲ ಆಗ್ತದೆ. ಅದಕ್ಕೋಸ್ಕರ ನಾನು ಕೇಳಿಕೊಂಡು ನನಗೆ ಸಪೋರ್ಟ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೇನೆ ಅಂತ. ಸಬ್ಸ್ಕ್ರೈಬ್ ಆದರೂ ಕಂಪ್ಲೀಟ್ ಮಾಡ್ಬೋದು, ಆದರೆ ಈ ಲೈವಿಗೆ ಬನ್ನಿ ಅಂತ ಕೇಳ್ಕೊಳ್ಳೋದು ನನಗೆ ತುಂಬ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಾನು ಲೈವ್ ಮಾಡಿದ್ದನ್ನು ಬೆಳೆಸಿದ್ದೀನಿ ವಾಚ್ ಅವರು ಬೇಕು ಅಂತ. ಇವಾಗ ಏನಿಲ್ಲ, ಫ್ರೀ ಇರುವಾಗ ಬಂದು ಮಾತಾಡ್ತೀನಿ. ಯಾರು ಬರ್ತಾರೆ ಲೈವಲ್ಲಿ ಒಂದು ಸ್ವಲ್ಪ ಮಾತಾಡಬೇಕು ಅಂತ ಅಷ್ಟೇ, ಬೇರೆ ಏನಿಲ್ಲಪ್ಪ. ಶುಭ ಆಗಲಿ, ಮಂಗಲ ಆಗಲಿ, ಒಳ್ಳೆಯದಾಗಲಿ ನಿಮಗೆ. ಲೈವ್ ಎಂಡ್ ಮಾಡ್ತಾ ಇದ್ದೀನಿ ಇವಾಗ, ಮತ್ತೊಮ್ಮೆ ಬರ್ತೀನಿ, ಬಾಯ್.